Sonu Nigam ಖ್ಯಾತ ಗಾಯಕ. ಆದ್ರೀಗ ಇದೇ ಗಾಯಕನ ವಿರುದ್ಧ ಕನ್ನಡಿಗರು ಕೆರಳಿದ್ದಾರೆ. ಯಾಕೆ ಅಂತ ನೋಡೋಣ ಬನ್ನಿ.
ಅನಿಸುತ್ತಿದೆ ಯಾಕೋ ಇಂದು ಅಂತ ಹಾಡ್ತಾ ಮನಸೂರೆಗೊಂಡಿದ್ರು. ಮಾಯಾವಿ ಮಿನುಗು ನೀನು ಅಂತ ಹಾಡ್ತಾ ಇತ್ತೀಚೆಗಷ್ಟೇ ಮೋಡಿ ಮಾಡಿದ್ರು. ಸಾವಿರಾರು ಹಿಟ್ ಹಾಡುಗಳ ಮೂಲಕ ಕನ್ನಡಿಗರ ಮನಸ್ಸು ಗೆದ್ದವರು Sonu Nigam. Sonu Nigam ಕನ್ನಡಿಗರ ಹೃದಯ ಕದ್ದಿರುವ ಗಾಯಕ. ಆದ್ರೀಗ ಇದೇ ಸೂಪರ್ ಸಿಂಗರ್ ಕನ್ನಡಿಗರ ಬಗ್ಗೆ ಹುಚ್ಚಾಟದ ಮಾತನ್ನ ಆಡಿದ್ದು ಕನ್ನಡಿಗರ ಕೋಪಕ್ಕೆ ತುತ್ತಾಗಿದ್ದಾರೆ. ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಕನ್ನಡಿಗನ ತಳುಕು ಹಾಕಿದ Sonu Nigam. Sonu Nigam ವಿರುದ್ಧ ಭುಗಿಲೆದ್ದ ಆಕ್ರೋಶ. ಹೌದು, Sonu Nigam ಕನ್ನಡಿಗನ ಬಗ್ಗೆ ಆಡಿರೋ ಮಾತೊಂದು ರೋಷಾಗ್ನಿ ಹೊತ್ತಿಸಿದೆ. ಅದೇನಂದ್ರೆ, Bengaluru ಇನ ಈಸ್ಟ್ ಪಾಯಿಂಟ್ ಕಾಲೇಜಿನ ಕಾರ್ಯಕ್ರಮದಲ್ಲಿ Sonu Nigam ಭಾಗಿಯಾಗಿದ್ರು. ವೇದಿಕೆಯಲ್ಲಿ ಹಾಡುಗಳನ್ನ ಹಾಡ್ತಿದ್ದ ಸೋನು ನಿಗಮ್ಗೆ ವಿದ್ಯಾರ್ಥಿಯೊಬ್ಬ ಕನ್ನಡದ ಹಾಡು ಹಾಡುವಂತೆ ಕೇಳಿದ್ದಾನೆ. ಕನ್ನಡ ಕನ್ನಡ ಅಂತ ಕೂಗಿದ್ದಾನೆ. ಇಷ್ಟಕ್ಕೆ ಸೋನು ತಮ್ಮ ಹಾಡನ್ನ ಅರ್ಧಕ್ಕೆ ನಿಲ್ಲಿಸಿ ಕನ್ನಡ ಕನ್ನಡ ಇದೇ ಕಾರಣದಿಂದ ಪಹಲ್ಗಾಮ್ ದಾಳಿಯಾಗಿದ್ದು ಅಂತ ಸಂಬಂಧವೇ ಇಲ್ಲದ ಮಾತನಾಡಿದ್ದಾರೆ.
ಕನ್ನಡ ಕನ್ನಡ, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಇಷ್ಟೇ ಅಲ್ಲ, ಆ ಹುಡುಗ ಕನ್ನಡ ಅಂತ ಕಿರುಚಿದ್ದು ನನಗೆ ಇಷ್ಟವಾಗ್ಲಿಲ್ಲ, ಇಂತಹದ್ರಿಂದಲೇ ಹೀಗೆ ದಾಳಿಯಾಗ್ತಿರೋದು ಅಂತ ಹೇಳಿದ್ದಾರೆ.
यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಕನ್ನಡದ ಬಗ್ಗೆ Sonu Nigam ಮಾಡಿರುವ ತಾತ್ಸಾರದ ಮಾತು ಕನ್ನಡಿಗರನ್ನ ಕೆರಳಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಗಾಯಕನಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಿನಿ ಬರಹಗಾರ ಮಾಸ್ತಿ ಸೋನು ನಿಗಮ್ಗೆ ಧಿಕ್ಕಾರ ಅಂತ ಹೇಳಿದ್ದಾರೆ. ನಿರ್ಮಾಪಕರಾದ ಉದಯ್ ಮೆಹ್ತಾ, ಕಾರ್ತಿಕ್ ಗೌಡ, ಸಾಹಿತಿ ರೆಹಮತ್ ತರೀಕೆರೆ, ಹೋರಾಟಗಾರರಾದ ನಾರಾಯಣಗೌಡ, ಪ್ರತಾಪ್ ಕಣಗಲ್ ಸೇರಿ ಹಲವರು Sonu Nigam ವಿರುದ್ಧ ಕಿಡಿಕಾರಿದ್ದಾರೆ. ಆಡಬಾರದ ಮಾತನ್ನಾಡಿರೋ ಸೋನು ಕನ್ನಡಿಗರ ಕ್ಷಮೆ ಯಾಚಿಸಲೇಬೇಕು, ಇಲ್ಲದಿದ್ರೆ ಅವರಿಗೆ ಮತ್ತಷ್ಟು ಬಿಸಿ ತಟ್ಟೋದು ಗ್ಯಾರಂಟಿ. Maltesh Jaggin, TV9, Bengaluru.